ನಮಸ್ಕಾರ ಸ್ನೇಹಿತರೆ, ನಮ್ಮದು ಪ್ರಜಾಪ್ರಭುತ್ವ. ನಮ್ಮನ್ನು ಆಳೋರನ್ನ ನಾವೇ ಆರಿಸ್ಕೊಳ್ತೀವಿ. ಕ್ಷೇತ್ರದ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ನಾವು ಶಾಸಕರು ಹಾಗೂ ಸಂಸದರನ್ನ ಆರಿಸ್ಕೊಳ್ತೀವಿ. ಆದರೆ ನಮ್ಮ ಸ್ಥಳೀಯ ಸಮಸ್ಯೆಗಳು ಅಂದ್ರೆ ಚರಂಡಿ ಮಾಡಬೇಕು, ರಸ್ತೆ ಮಾಡಬೇಕು, ಬೀದಿ ಸ್ವಚ್ಛ ಮಾಡಬೇಕು ಅಂತ ಪ್ರತಿ ಬಾರಿ ಶಾಸಕರ ಹತ್ರ, ಸಂಸದರ ಹತ್ರ ಹೋಗೋದಕ್ಕೆ ಆಗುತ್ತಾ? ಕ್ಷೇತ್ರದ ಲಕ್ಷಾಂತರ ಜನರ ಸಮಸ್ಯೆಯನ್ನು ಒಬ್ಬ ಎಂ ಪಿ, ಒಬ್ಬ ಎಂ ಎಲ್ ಎ ಇಂದ ಪರಿಹಾರ ಮಾಡೋಕೆ ಸಾಧ್ಯ ಇದೆಯಾ? ಇಲ್ಲ. ಹಾಗಾಗಿ ಸ್ಥಳೀಯ ಮಟ್ಟದಲ್ಲಿ ಸ್ಥಳೀಯ ಜನರನ್ನು ಒಳಗೊಂಡ ಸ್ಥಳೀಯ ಸರ್ಕಾರಗಳನ್ನು ರಚನೆ ಮಾಡಲಾಗಿದೆ. ಹೇಗೆ ದೇಶ ಮಟ್ಟದಲ್ಲಿ ಲೋಕಸಭೆ ಹಾಗೂ ರಾಜ್ಯ ಮಟ್ಟದಲ್ಲಿ ವಿಧಾನಸಭೆ ಇದೆಯೋ ಅದೇ ರೀತಿ ಗ್ರಾಮೀಣ ಪ್ರದೇಶಕ್ಕಾಗಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಇರುತ್ತೆ. ಅದೇ ರೀತಿ ನಗರ ಭಾಗದಲ್ಲಿ ಸಹ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆಗಳು ಇರ್ತವೆ. ಈ ವಿಡಿಯೋದಲ್ಲಿ ನಾವು ಮುಖ್ಯವಾಗಿ ನಗರ ಭಾಗದ ಸ್ಥಳೀಯ ಸರ್ಕಾರಗಳ ಬಗ್ಗೆ ನೋಡ್ತಾ ಹೋಗೋಣ. ಗ್ರಾಮೀಣ ಭಾಗದ ಪಂಚಾಯಿತಿಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀವಿ. ಭಾರತದಲ್ಲಿ ಮೊದಲು ನಗರ ಸ್ಥಳೀಯ ಸರ್ಕಾರ ರಚನೆಯಾಗಿದ್ದು ಮದ್ರಾಸಿನಲ್ಲಿ. ಇದು ಸಾವಿರದ ಆರುನೂರ ಎಂಬತ್ತೇಳರಲ್ಲಿ ರಚನೆಯಾಗಿತ್ತು. ನಂತರ ಬಾಂಬೆ, ಕಲ್ಕತ್ತಾ ಹಾಗೂ ಹೈದರಾಬಾದಿನಲ್ಲಿ ಸಹ ರಚನೆಯಾಗುತ್ತೆ. Karnataka ದಲ್ಲಿ ನೋಡೋದಾದ್ರೆ ಬೆಳಗಾವಿಯಲ್ಲಿ ಮೊದಲ ನಗರ ಸ್ಥಳೀಯ ಸರ್ಕಾರ ರಚನೆಯಾಗಿತ್ತು. ಅದು ರಚನೆಯಾಗಿದ್ದು ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ. ನಗರ ಸ್ಥಳೀಯ ಸರ್ಕಾರಗಳಲ್ಲಿ ಸಾಮಾನ್ಯವಾಗಿ ನಾಲ್ಕು ವಿಧ: ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ ಹಾಗೂ ಮಹಾನಗರ ಪಾಲಿಕೆ. ಅದರಲ್ಲಿ ಮೊದಲನೆಯದಾಗಿ ಪಟ್ಟಣ ಪಂಚಾಯಿತಿಯನ್ನು ನೋಡೋದಾದರೆ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಹೊಂದಿರುವ ಸಣ್ಣ ನಗರಗಳಲ್ಲಿ ಪಟ್ಟಣ ಪಂಚಾಯಿತಿ ರಚನೆ ಮಾಡಿಕೊಳ್ಬೋದು. ಈ ಪಟ್ಟಣ ಪಂಚಾಯಿತಿಗಳಲ್ಲಿ ಹತ್ತರಿಂದ ಇಪ್ಪತ್ತೆರಡು ಚುನಾಯಿತ ವಾರ್ಡ್ ಸದಸ್ಯರು ಇರ್ತಾರೆ. ಇವರನ್ನು ಕೌನ್ಸಿಲರ್ಗಳು ಅಂತ ಕರೀತಾರೆ. ವಾರ್ಡ್ಗಳ ಸಂಖ್ಯೆ ಆಯಾ ನಗರದ ಜನಸಂಖ್ಯೆಗೆ ತಕ್ಕ ಹಾಗೆ ಸರ್ಕಾರ ನಿರ್ಧಾರ ಮಾಡುತ್ತೆ. ವಾರ್ಡ್ಗಳ ಸದಸ್ಯರು ಅಷ್ಟೇ ಅಲ್ಲದೆ ಸರ್ಕಾರದಿಂದ ನಾಮಿನೇಟ್ ಆದ ಮೂರು ಸದಸ್ಯರು ಸಹ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿರ್ತಾರೆ. ಹಾಗೂ ಸ್ಥಳೀಯ ಶಾಸಕರು, ಸಂಸದರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರು ಸಹ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿರ್ತಾರೆ. ಪಟ್ಟಣ ಪಂಚಾಯಿತಿಯ ಮುಖ್ಯಸ್ಥರನ್ನು ಅಧ್ಯಕ್ಷರು ಎಂದು ಕರೀತಾರೆ. ಅಧ್ಯಕ್ಷರು ಇಲ್ಲದ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಅಧ್ಯಕ್ಷರ ಜವಾಬ್ದಾರಿಯನ್ನು ವಹಿಸಿಕೊಳ್ಬೇಕಾಗುತ್ತೆ. ಪಟ್ಟಣ ಪಂಚಾಯಿತಿಯ ಚುನಾಯಿತ ಸದಸ್ಯರು ಬಹುಮತದ ಮೂಲಕ ಅಧ್ಯಕ್ಷರನ್ನು ಹಾಗೂ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡ್ತಾರೆ. ಸರ್ಕಾರದಿಂದ ನಾಮಿನೇಟ್ ಆದ ಮೂರು ಸದಸ್ಯರಿಗೆ ಸಭೆಗಳಲ್ಲಿ, ಚರ್ಚೆಗಳಲ್ಲಿ ಭಾಗವಹಿಸುವ ಹಕ್ಕು ಇರುತ್ತೆ. ಆದರೆ ಅಧ್ಯಕ್ಷರನ್ನು ಹಾಗೂ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ಮತ ಚಲಾಯಿಸುವ ಹಕ್ಕು ಇರೋದಿಲ್ಲ. ಆದರೆ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಸಭೆಗಳಲ್ಲಿ ಭಾಗವಹಿಸುವ ಹಾಗೂ ಮತ ಚಲಾಯಿಸುವ ಎರಡೂ ಹಕ್ಕುಗಳು ಕೂಡ ಇರ್ತವೆ. ಸರ್ಕಾರದಿಂದ ಆಯ್ಕೆಯಾದ ಮುಖ್ಯ ಅಧಿಕಾರಿ ಪಟ್ಟಣ ಪಂಚಾಯಿತಿಯನ್ನು ನಿರ್ವಹಿಸಿಕೊಂಡು ಹೋಗ್ತಾರೆ. ಉದಾಹರಣೆ ನೋಡೋದಾದ್ರೆ ನಮ್ಮ Tumkur ಜಿಲ್ಲೆಯಲ್ಲಿ ನಾಲ್ಕು ಪಟ್ಟಣ ಪಂಚಾಯಿತಿಗಳು ಇದ್ದಾವೆ. ಹತ್ತೊಂಬತ್ತು ವಾರ್ಡ್ ಹೊಂದಿರುವ ಗುಬ್ಬಿ, ಹದಿನಾರು ವಾರ್ಡ್ ಹೊಂದಿರುವ ಹುಳಿಯಾರು, ಹದಿನೈದು ವಾರ್ಡ್ ಹೊಂದಿರುವ ಕೊರಟಗೆರೆ ಹಾಗೂ ಹದಿನಾಲ್ಕು ವಾರ್ಡ್ ಹೊಂದಿರುವ ತುರುವೇಕೆರೆ ಪಟ್ಟಣ ಪಂಚಾಯಿತಿ ಅನ್ನಿಸ್ಕೊಳ್ತವೆ. ಈ ಪಟ್ಟಣ ಪಂಚಾಯಿತಿಗಳೇ ಮುಂದುವರೆದು ಪುರಸಭೆ ಅನ್ನಿಸ್ಕೊಳ್ತವೆ. ನಗರದ ಜನಸಂಖ್ಯೆ ಇಪ್ಪತ್ತು ಸಾವಿರ ದಾಟಿದ ಮೇಲೆ ಪಟ್ಟಣ ಪಂಚಾಯಿತಿ ಪುರಸಭೆಯಾಗಿ ಬದಲಾಗುತ್ತೆ. ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರ ಜನಸಂಖ್ಯೆ ಹೊಂದಿರುವ ನಗರಗಳು ಪುರಸಭೆ ರಚನೆ ಮಾಡಿಕೊಳ್ಬೋದು. ಪುರಸಭೆಯಲ್ಲಿ ಇಪ್ಪತ್ಮೂರರಿಂದ ಮೂವತ್ತು ವಾರ್ಡ್ಗಳು ಇರ್ತವೆ. ಇಲ್ಲಿ ಸರ್ಕಾರದಿಂದ ನಾಮಿನೇಟ್ ಆದ ಐದು ಜನ ಸದಸ್ಯರು ಇರ್ತಾರೆ. ಆದರೆ ಅಧ್ಯಕ್ಷರ ಚುನಾವಣೆಯಲ್ಲಿ ಮತ ಚಲಾವಣೆಯ ಹಕ್ಕು ಅವರಿಗೆ ಇರೋದಿಲ್ಲ. ಇಲ್ಲೂ ಕೂಡ ಸ್ಥಳೀಯ ಶಾಸಕರು, ಸಂಸದರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರು ಸಭೆಯಲ್ಲಿ ಭಾಗವಹಿಸುವ ಹಾಗೂ ಮತ ಚಲಾವಣೆ ಮಾಡುವ ಹಕ್ಕು ಹೊಂದಿರ್ತಾರೆ. ಪುರಸಭಾ ಅಧ್ಯಕ್ಷರು ಪುರಸಭೆಯ ಮುಖ್ಯಸ್ಥರಾಗಿರ್ತಾರೆ ಹಾಗೂ ಸರ್ಕಾರದಿಂದ ಆಯ್ಕೆಯಾದ ಮುಖ್ಯ ಅಧಿಕಾರಿ ಪುರಸಭೆಯನ್ನು ನಿರ್ವಹಣೆ ಮಾಡಿಕೊಂಡು ಹೋಗ್ತಾರೆ. ಉದಾಹರಣೆಗೆ Tumkur ಜಿಲ್ಲೆಯಲ್ಲಿ ನಾಲ್ಕು ಪುರಸಭೆಗಳು ಇದ್ದಾವೆ. ಇಪ್ಪತ್ತ್ಮೂರು ವಾರ್ಡ್ ಹೊಂದಿರುವ ಚಿಕ್ಕನಾಯಕನಹಳ್ಳಿ, ಇಪ್ಪತ್ತ್ಮೂರು ವಾರ್ಡ್ ಹೊಂದಿರುವ ಪಾವಗಡ, ಇಪ್ಪತ್ತ್ಮೂರು ವಾರ್ಡ್ ಹೊಂದಿರುವ ಮಧುಗಿರಿ ಹಾಗೂ ಇಪ್ಪತ್ತ್ಮೂರು ವಾರ್ಡ್ ಹೊಂದಿರುವ ಕುಣಿಗಲ್ ಪುರಸಭೆಗಳು ಅಂತ ಅನ್ನಿಸ್ಕೊಳ್ತವೆ. ಈ ಪುರಸಭೆಗಳೇ ಮತ್ತೆ ಮುಂದುವರೆದು ನಗರಸಭೆಯಾಗಿ ಪರಿವರ್ತನೆ ಆಗ್ತವೆ. ಪುರಸಭಾ ನಗರಗಳ ಜನಸಂಖ್ಯೆ ಐವತ್ತು ಸಾವಿರ ದಾಟಿದ ಮೇಲೆ ನಗರಸಭೆಯಾಗಿ ಬದಲಾಗುತ್ತೆ. ಐವತ್ತು ಸಾವಿರದಿಂದ ಮೂರು ಲಕ್ಷ ಜನಸಂಖ್ಯೆ ಹೊಂದಿರುವ ನಗರಗಳು ನಗರಸಭೆ ರಚನೆ ಮಾಡಿಕೊಳ್ಬೋದು. ನಗರಸಭೆಗಳಲ್ಲಿ ಸಾಮಾನ್ಯವಾಗಿ ಮೂವತ್ತೊಂದರಿಂದ ಮೂವತ್ತೇಳು ಚುನಾಯಿತ ವಾರ್ಡ್ ಸದಸ್ಯರು ಇರ್ತಾರೆ. ಇಲ್ಲೂ ಕೂಡ ಸರ್ಕಾರದಿಂದ ನಾಮನಿರ್ದೇಶನಗೊಂಡ ಐದು ಸದಸ್ಯರು ನಗರಸಭೆಯ ಸದಸ್ಯರಾಗಿರ್ತಾರೆ. ಇವರಿಗೆ ಚರ್ಚೆಯಲ್ಲಿ ಭಾಗವಹಿಸುವ ಹಕ್ಕು ಇರುತ್ತೆ. ಆದರೆ ಅಧ್ಯಕ್ಷರ, ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮತ ಚಲಾವಣೆ ಮಾಡುವ ಹಕ್ಕು ಇರೋದಿಲ್ಲ. ಇವರಷ್ಟೇ ಅಲ್ಲದೆ ಸ್ಥಳೀಯ M L A, M L C, M ಪಿಗಳು ಸಹ ನಗರಸಭೆಯ ಸದಸ್ಯರಾಗಿರ್ತಾರೆ. ಇವರಿಗೂ ಚರ್ಚೆಯಲ್ಲಿ ಭಾಗವಹಿಸುವ ಹಾಗೂ ಮತ ಚಲಾವಣೆ ಮಾಡುವ ಹಕ್ಕು ಇರುತ್ತೆ. ಈ ನಗರಸಭೆಗಳ ಮುಖ್ಯಸ್ಥರನ್ನು ನಗರಸಭಾ ಅಧ್ಯಕ್ಷ ಹಾಗೂ ನಗರಸಭಾ ಉಪಾಧ್ಯಕ್ಷ ಎಂದು ಕರೀತಾರೆ. ಸರ್ಕಾರದಿಂದ ಆಯ್ಕೆಯಾದ ಅಧಿಕಾರಿ ಈ ನಗರಸಭೆಗಳನ್ನು ನಿರ್ವಹಣೆ ಮಾಡ್ತಾರೆ. ಇವರನ್ನು ಪೌರಾಯುಕ್ತರು ಎಂದು ಕರೀತಾರೆ. ಉದಾಹರಣೆ ನೋಡೋದಾದರೆ Tumkur ಜಿಲ್ಲೆಯಲ್ಲಿ ಎರಡು ನಗರಸಭೆಗಳು ಇದ್ದಾವೆ. ಮೂವತ್ತೊಂದು ವಾರ್ಡ್ ಹೊಂದಿರುವ Sira ಹಾಗೂ ಮೂವತ್ತೊಂದು ವಾರ್ಡ್ ಹೊಂದಿರುವ ತಿಪಟೂರು ನಗರಸಭೆಗಳು ಅಂತ ಅನ್ನಿಸ್ಕೊಳ್ತವೆ. ಈ ನಗರಸಭೆಗಳೇ ಮತ್ತೆ ಮುಂದುವರೆದು ಮಹಾನಗರ ಪಾಲಿಕೆಗಳು ರಚನೆ ಆಗ್ತವೆ. ಎರಡು ಲಕ್ಷಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಹೊಂದಿರುವ ಹಾಗೂ ಕೋಟಿಗಿಂತಲೂ ಹೆಚ್ಚಿನ ಆದಾಯ ಹೊಂದಿರುವ ನಗರಗಳು ಮಹಾನಗರ ಪಾಲಿಕೆಗಳನ್ನು ರಚನೆ ಮಾಡಿಕೊಳ್ಬೋದು. ಮಹಾನಗರ ಪಾಲಿಕೆಗಳು ಸಾಮಾನ್ಯವಾಗಿ ಮೂವತ್ತರಿಂದ ನೂರು ವಾರ್ಡ್ಗಳನ್ನು ಹೊಂದಿರುತ್ತೆ. ಪ್ರತಿ ವಾರ್ಡ್ನಿಂದ ಒಬ್ಬ ಸದಸ್ಯರು ಪಾಲಿಕೆಗೆ ಆಯ್ಕೆಯಾಗ್ತಾರೆ. ಇವರನ್ನು Corporator ಎಂದು ಕರೀತಾರೆ. ಇಲ್ಲೂ ಕೂಡ ಸರ್ಕಾರದಿಂದ ನಾಮನಿರ್ದೇಶನಗೊಂಡ ಐದು ಜನರು ಪಾಲಿಕೆಯ ಸದಸ್ಯರಾಗಿರ್ತಾರೆ. ಪಾಲಿಕೆಯ ಮುಖ್ಯಸ್ಥರನ್ನು ಮಹಾಪೌರ ಹಾಗೂ ಉಪಮಹಾಪೌರ ಎಂದು ಕರೀತಾರೆ. ಪಾಲಿಕೆಯ ಸದಸ್ಯರು ಬಹುಮತದ ಮೂಲಕ ಮಹಾಪೌರರನ್ನು ಹಾಗೂ ಉಪಮಹಾಪೌರರನ್ನು ಆಯ್ಕೆ ಮಾಡ್ತಾರೆ. ಇವರನ್ನು Mayor ಹಾಗೂ ಉಪಮೇಯರ್ ಅಂತ ಸಹ ಕರೀತಾರೆ. Mayor ಚುನಾವಣಾ ಪ್ರಕ್ರಿಯೆಯಲ್ಲಿ ಸರ್ಕಾರದಿಂದ ನಾಮಿನೇಟ್ ಆದ ಸದಸ್ಯರಿಗೆ ಮತ ಚಲಾವಣೆ ಮಾಡುವ ಹಕ್ಕು ಇರೋದಿಲ್ಲ.
ಆದರೆ ಸ್ಥಳೀಯ ಶಾಸಕರು ಹಾಗೂ ಸಂಸದರಿಗೆ ಮತ ಚಲಾಯಿಸುವ ಹಕ್ಕು ಹಾಗೂ ಸಭೆಗಳಲ್ಲಿ ಭಾಗವಹಿಸುವ ಹಕ್ಕು ಎರಡೂ ಇರುತ್ತೆ. ಪಾಲಿಕೆಯ ಆಯುಕ್ತರು ಮಹಾನಗರ ಪಾಲಿಕೆಯ ಆಡಳಿತವನ್ನು ನಿರ್ವಹಣೆ ಮಾಡಿಕೊಂಡು ಹೋಗ್ತಾರೆ. ಉದಾಹರಣೆ ನೋಡೋದಾದರೆ ನಮ್ಮ Tumkur ನಗರ ಸಹ ಒಂದು ಮಹಾನಗರ ಪಾಲಿಕೆಯಾಗಿದೆ. ಇದರಲ್ಲಿ ಮೂವತ್ತೈದು ವಾರ್ಡ್ಗಳು ಇವೆ. ಬೆಂಗಳೂರು ನಗರದಲ್ಲಿ ಕೋಟಿಗಿಂತಲೂ ಹೆಚ್ಚು ಜನರು ವಾಸ ಮಾಡೋದ್ರಿಂದ ಮಹಾನಗರ ಪಾಲಿಕೆಗಳಿಂದ ಬೆಂಗಳೂರಿನ ಆಡಳಿತ ಸಾಧ್ಯವಿಲ್ಲ. ಹಾಗಾಗಿ ಬೆಂಗಳೂರು ನಗರವು ಪ್ರತ್ಯೇಕ ನಗರ ಆಡಳಿತ ವ್ಯವಸ್ಥೆಯನ್ನು ಹೊಂದಿದೆ. ಅದನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಥವಾ BBMP ಎಂದು ಕರೀತಾರೆ. ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ BBMP ಪ್ರಾರಂಭ ಆಯಿತು. ಬಿಬಿಎಂಪಿಯಲ್ಲಿ ನೂರ ತೊಂಬತ್ತೆಂಟು ವಾರ್ಡ್ಗಳು ಇದ್ದಾವೆ. ಪ್ರತಿ ವಾರ್ಡ್ನಿಂದಲೂ ಒಬ್ಬರು ಸದಸ್ಯರು ಆಯ್ಕೆಯಾಗ್ತಾರೆ ಹಾಗೂ ಸರ್ಕಾರದಿಂದ ನಾಮಿನೇಟ್ ಆದ ಇಪ್ಪತ್ತು ಜನರು ಸಹ ಬಿಬಿಎಂಪಿಯ ಸದಸ್ಯರಾಗಿರ್ತಾರೆ. ಇವರಷ್ಟೇ ಅಲ್ಲದೆ ಬೆಂಗಳೂರು ನಗರದ ಎಂ ಎಲ್ ಎಗಳು ಹಾಗೂ ಎಂ ಪಿಗಳು ಸಹ Mayor ಚುನಾವಣೆಯಲ್ಲಿ ಮತ ಚಲಾವಣೆ ಮಾಡಬಹುದು. Mayor ಹಾಗೂ ಉಪಮೇಯರ್ ಬಿಬಿಎಂಪಿಯ ಮುಖ್ಯಸ್ಥರಾಗಿರ್ತಾರೆ. ಇವರನ್ನು ಎಲ್ಲಾ Corporator ಗಳು ಸೇರಿ ಬಹುಮತದಿಂದ ಆಯ್ಕೆ ಮಾಡ್ತಾರೆ. ಆದರೆ ನಾಮಿನೇಟ್ ಆದ ಇಪ್ಪತ್ತು ಜನರಿಗೆ ಮತ ಚಲಾವಣೆ ಮಾಡುವ ಹಕ್ಕು ಇರೋದಿಲ್ಲ. BBMP ಆಯುಕ್ತರು ಬಿಬಿಎಂಪಿಯನ್ನು ನಿರ್ವಹಣೆ ಮಾಡಿಕೊಂಡು ಹೋಗ್ತಾರೆ. ಈ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳ ಅಧಿಕಾರಾವಧಿ ಐದು ವರ್ಷ ಆಗಿರುತ್ತೆ. ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಒಂದು ವರ್ಷ ಅವಧಿ ವಿಸ್ತರಿಸಲು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ. ಹಾಗೂ ಎಲ್ಲ ನಗರ ಸ್ಥಳೀಯ ಸರ್ಕಾರಗಳಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳಿಗೆ, ಹಿಂದುಳಿದ ವರ್ಗಗಳಿಗೆ ಹಾಗೂ ಮಹಿಳೆಯರಿಗೆ ಮೀಸಲಾತಿ ಇರುತ್ತೆ. ನಮ್ಮ ರಾಜ್ಯದಲ್ಲಿ ಒಟ್ಟು ಹತ್ತು ಮಹಾನಗರ ಪಾಲಿಕೆ, ಅರವತ್ತೊಂದು ನಗರಸಭೆ, ನೂರ ಇಪ್ಪತ್ನಾಲ್ಕು ಪುರಸಭೆ ಹಾಗೂ ನೂರ ಹದಿನೈದು ಪಟ್ಟಣ ಪಂಚಾಯಿತಿಗಳು ಇವೆ.